ಬಸವಾದಿ ಶರಣರ ಹಿಂದೂ ವೇದಿಕೆ ವತಿಯಿಂದ ಬಸವಾದಿ ಶರಣರ ಹಿಂದೂ ಮಹಾ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ದೇಶದಲ್ಲಿ ಹಿಂದೂಗಳಿಗೆ ಆಗಾಗ ತೊಂದರೆಗಳು, ಕಷ್ಟಗಳು, ಷಡ್ಯಂತ್ರಗಳು ಮೇಲಿನ ಮೇಲೆ ಮಾಡ್ತಾ ಇದ್ದಾರೆ. ನಮ್ಮ ಯುವ ಪೀಳಿಗೆ ಜಾಗೃತಿ ಆಗಬೇಕು. ನಮ್ಮ ದೇಶದ ಆಚಾರ ವಿಚಾರಗಳು, ಹಿಂದೂ ಸಂಸ್ಕೃತಿಯ ಆಚಾರ ವಿಚಾರಗಳು ಯುವ ಪೀಳಿಗೆಗೆ ಮುಟ್ಟಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಹಿಂದೂ ಬಾಂಧವರು ಸೇರಿ ಬಬಲೇಶ್ವರದಲ್ಲಿ ಒಂದು ಬೃಹತ್ ರೂಪವಾದಂಥ ಹಿಂದೂ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಹಿಂದೂಗಳನ್ನು ಹತ್ತಿಕ್ಕಲಿಕ್ಕಾಗಿಯೇ ಕೆಲವೊಂದು ಷಡ್ಯಂತ್ರಗಳು, ಕುಮ್ಮಕ್ಕಗಳು ಎಲ್ಲ ಕಡೆಯಿಂದ ನಡೀತಾ ಇದೆ. ಇದು ಹೀಗೆ ಬಿಟ್ಟರೆ ನಾವು ಭಾರತೀಯರು ಭಾರತೀಯರಂತ ಹೇಳಲಿಕ್ಕೆ ಆಗುತ್ತಿಲ್ಲ. ಹಾಗಾಗಿ ಜಾಗೃತಿಗಾಗಿ ಈಗ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಸುಮಾರು ಮೂರ್ನೂರಕ್ಕೂ ಹೆಚ್ಚು ಅಧಿಕ ನಾಡಿನ ಸಂತರು, ಮಹಾತ್ಮರು, ಜಗದ್ಗುರುಗಳು, ವಿವಿಧ ಮತಸ್ಥ ಸಂಪ್ರದಾಯದ ಎಲ್ಲ ಸ್ವಾಮೀಜಿಯವರು ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕವಾಗಿ ಭಕ್ತರು ಈ ಸಮಾವೇಶದಲ್ಲಿ ಸಮ್ಮಿಳಿತರಾಗಲಿದ್ದಾರೆ. ಇದೇ ತಿಂಗಳು ಕನೇರಿ ಶ್ರೀಗಳಿಗೆ ಬಾಗಲಕೋಟೆ ಜಿಲ್ಲೆ ನಿರ್ಬಂಧವಿತ್ತು. ಆ ನಿರ್ಬಂಧ ಮುಗಿದು ಹೋಗಿದೆ. ಅವರಿಗೆ ಆಮಂತ್ರಿಸ್ತಾ ಇದ್ದೀವಿ, ಬನ್ನಿ ನಮ್ಮ ನಾಡಿಗೆ, ಬಸವನಾಡಿಗೆ ಬನ್ನಿ ಅಂತೇಳಿ ನಾವು ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಅವರು ಕೇಳ್ತಾ ಇದ್ದೀವಿ, ಅವರು ಬರಬಹುದು ಅಥವಾ ಬರದೇ ಇರಬಹುದು. ನಾವೆಲ್ಲ ಸೇರಿ ನಾಡಿನ ಎಲ್ಲ ಗಣ್ಯಾತಿ ಗಣ್ಯತರು, ಹಿಂದೂ ಅಭಿಮಾನಿಗಳು, ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಅಭಿಮಾನಿ ವರ್ಗದವರು, ಜಾತಿ ಪಕ್ಷ ಬಿಟ್ಟು ಈ ಕಾರ್ಯಕ್ರಮವನ್ನು ನಾವೆಲ್ಲ ಭಕ್ತಾದಿಗಳು, ಸ್ವಾಮೀಜಿಯವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ.
ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಒಂದು ವಿಚಾರ ಇದೆ. ಬಸವಣ್ಣನ ನಾಡು, ಎಲ್ಲ ಕಾರ್ಯಕ್ರಮಗಳು, ಹಿಂದೂ ಸಮಾವೇಶಗಳು ಬಸವಣ್ಣನವರನ್ನು ಹೊರತುಪಡಿಸಿ ಇದ್ವು. ಈಗ ಬಸವಾದಿ ಶರಣರ ಮಹಾ ಸಮಾವೇಶ ಅಂತ ಅದಕ್ಕೊಂದು ವಿಶೇಷವಾದಂತಹ ಹೆಸರನ್ನು ಕೊಟ್ಟು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ವಿಜಯಪುರದಿಂದ ದರ್ಬಾರ್ ಗ್ರೌಂಡ್ನಿಂದ ಸಾವಿರಾರು ಮೋಟಾರ್ ಬೈಕ್ ರ್ಯಾಲಿಯೊಂದಿಗೆ ಈ ಕಾರ್ಯಕ್ರಮ ಪ್ರಾರ-, ಪ್ರಾರಂಭಗೊಂಡು ಬಬಲೇಶ್ವರದಲ್ಲಿ ಸಂಪನ್ನಗೊಳ್ಳಲಿದೆ. ಇದಕ್ಕೆ ಬೇಕಾದಷ್ಟು ಜನ ಭಕ್ತಾದಿಗಳು ತಮ್ಮ ತಮ್ಮ ಸ್ವಖರ್ಚಿನಿಂದ ಬರಲಿಕ್ಕೆ ತಯಾರಿದ್ದಾರೆ. ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರು ಆ ಕಾರ್ಯಕ್ರಮವನ್ನು ಬಂದು ನೋಡಿ ಹೆಚ್ಚಿನ ಪ್ರಚಾರ ಪ್ರಸಾರ ಆಗಲಿ ಅಂತ ಇದೆ. ಧನ್ಯವಾದ.